ಗಂಗಾವತಿಯಲ್ಲಿ ಅಸ್ತಿತ್ವಕ್ಕೆ ಬರಲಿರುವ ಕಂದಾಯ ಉಪವಿಭಾಗ ವ್ಯಾಪ್ತಿಗೆ ಕುಷ್ಟಗಿ ತಾಲೂಕನ್ನು ಸೇರಿಸದಂತೆ ಒತ್ತಾಯಿಸಿ ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆ, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ವಕೀಲರ ಸಂಘ, ಛಾಯಾಗ್ರಾಹಕರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳು ಹಾಗೂ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಕುಷ್ಟಗಿಯಲ್ಲಿ ಪ್ರತಿಭಟನೆ ನಡೆಯಿತು. ಪಟ್ಟಣದ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಪ್ರಮುಖ ರಸ್ತೆಗಳಲ್ಲಿ ನಡೆಯಿತು. ನಂತರ ಅಂಬೇಡ್ಕರ್ ವೃತ್ತದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾಕಾರರು ಹಕ್ಕೊತ್ತಾಯ ಮಂಡಿಸುವ ಮೂಲಕ ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿಗೆ ಮನವಿ ಪತ್ರ ಸಲ್ಲಿಸಿದರು. ಕುಷ್ಟಗಿಯ ಮದ್ದಾನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ಮಾಜಿ ಶಾಸಕ ಕೆ ಶರಣಪ್ಪ, ಕಾಂಗ್ರೆಸ್ ಯುವ ಮುಖಂಡ ದೊಡ್ಡಬಸನಗೌಡ ಪಾಟೀಲ್ ಬಯ್ಯಾಪುರ್, ಪ್ರಗತಿಪರ ರೈತ ದೇವೇಂದ್ರಪ್ಪ ಬಳುಟಿಗಿ, ಹಿರಿಯ ವಕೀಲರಾದ ನಾಗಪ್ಪ ಸೂಡಿ, ಅಮರೇಗೌಡ ಪಾಟೀಲ್, ಪುರಸಭೆ ಸದಸ್ಯರಾದ ಕಲೇಶ ತಾಳದ್, ವಸಂತಪ್ಪ ಮೇಲಿನಮನಿ, ಜೆಜಿ ಆಚಾರ್, ಪ್ರಮುಖರಾದ ಮಹಂತಯ್ಯ ಅರಳಲೆಮಠ, ಸುಖರಾಜ್ ತಾಳಕೇರಿ, ಮಹೇಶ್ ಹಡಪದ್, ಡಾಕ್ಟರ್ ರವಿ ದಾನಿ, ಅಬ್ದುಲ್ ನಯೀಂ, ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜ್ ಗಾಣಿಗರ್, ಕಾರ್ಯಾಧ್ಯಕ್ಷ ಕಿರಣ ಜ್ಯೋತಿ, ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಟಿ ಬಸವರಾಜ್, ಬಸವ ಸಮಿತಿ ಅಧ್ಯಕ್ಷ ಎಸ್ಪಿ ಬಿಜಕಲ್, ವಕೀಲರ ಸಂಘದ ಅಧ್ಯಕ್ಷ ಎಸ್ಜಿ ಪಾಟೀಲ್, ಛಾಯಾಗ್ರಾಹಕ ಸಂಘದ ಅಧ್ಯಕ್ಷ ಅಣ್ಣೀರಯ್ಯ ಹಿರೇಮಠ್ ಸೇರಿದಂತೆ ನೂರಾರು ಜನ ಪಾಲ್ಗೊಂಡಿದ್ದರು.
ಇದು ಎಡಿಜೆ ಕೋರ್ಟ್ ಆಫ್ ಜಿಲ್ಲೆ, ಡಿಸ್ಟಿಕ್ ಕೋರ್ಟ್ ಆಫ್ ಜಿಲ್ಲೆ. ಅದಕ್ಕೆ ಮತ್ತು ಏನಪ್ಪ ಅಂದ್ರೆ ಇಲ್ಲಿ ಉಪಯೋಗ ಆಗಬೇಕು. ಯಾಕಂದ್ರೆ ಕುಷ್ಟಗಿ ಮತ್ತು ಯಲಬುರ್ಗ ಸೇರಿಸಿ ಇಲ್ಲಿ ಮಾಡಬೇಕು. ಇದನ್ನ ಏನಪ್ಪ ಅಂದ್ರೆ ರಾಜಕೀಯ.
ಹೋಗಿ ಇವತ್ತು ಅಂತಿಮ ಹಂತಕ್ಕೆ ಬಂದು ನಿಂತೈತಿ ಈಗ ಅದು. ಇವತ್ತು ಗಂಗಾವತಿನ ಉಪವಿಭಾಗ ಮಾಡೋದಕ್ಕೆ ನಮ್ಗೆ ಯಾರ್ದು ವಿರೋಧಿಲ್ಲ. ಯಾಕಂದ್ರೆ ಆಡಳಿತಾತ್ಮಕ ದೃಷ್ಟಿಯಿಂದ ಇವತ್ತು ಆ, ಹೆಚ್ಚೆಚ್ಚಿಗೆ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಅನಿವಾರ್ಯ ಅದು. ಆದ್ರೆ ಇವತ್ತು ಗಂಗಾವತಿಗೆ ನಮ್ಮ ಕುಷ್ಟಗಿಯನ್ನು ಸೇರಿಸಿದೆ ಅಂತಲ್ಲ, ಇದಕ್ಕೆ ನಮಗೆ ವಿರೋಧ ಇದೆ ಅಂತೇಳಿ ಇವತ್ತು ನಮ್ಮ ತಾಲೂಕಿನ ಜನರಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕಾಗಿತ್ತೆ. ಕೇವಲ ಒಂದು ನೂರ್ ಇನ್ನೂರು ಜನರು ಪ್ರತಿಭಟನೆ ಮಾಡಿದ್ರಪ್ಪ ಅಂದ್ರ ಸರ್ಕಾರಗಳು ಇದಕ್ಕೆ ಬೆಂಡಾಗೋದಿಲ್ಲ. ಇವತ್ತು ಸಮಗ್ರವಾಗಿ ಒಂದು ವ್ಯಾಪಕವಾದ ಹೋರಾಟ ಮಾಡುವುದರ ಮೂಲಕ ಈ ತಾಲೂಕಿನ ಜನರನ್ನ ಎಚ್ಚರ ಮಾಡ್ಬೇಕು ನಾವು. ಇವತ್ತು ನಾವೆಲ್ಲ ನೋಡಿದ್ದೀವಿ, ನಾವೆಲ್ಲ ಎಷ್ಟು ಜನ ವಂಚಿತರಾಗಿದ್ದೀವಿ ಅಂತಂದ್ರೆ ದೇವೇಂದ್ರಪ್ಪನವ್ರು ಹೇಳಿದ್ರು, ಇಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾವು ವಕೀಲರನ್ನ ಹಿಡ್ಕೊಂಡು ಇವತ್ತೊಂದು ಜಿಲ್ಲಾ ನ್ಯಾಯಾಲಯ ಬರ್ಬೇಕಾಗಿತ್ತು ನಮ್ಗೆ.
ಅದರಲ್ಲೂ ಈ ಭಾಗದ ಜನರಿಗೆ ಏಳ್ನೂರು ಕಿಲೋಮೀಟರ್ ದೂರ ಇರ್ತಕ್ಕಂಥದ್ದು ಇದು. ಅಂದ್ರೆ ಗಡಿ ಭಾಗದ ಜನರಿಗೆ ಭೌಗೋಳಿಕವಾಗಿ ಸರ್ವೆ ಮಾಡಲಾರ್ದೇ, ಸರ್ಕಾರದವರು ಭೌಗೋಳಿಕವಾಗಿ ಸರ್ವೆ ಮಾಡಲಾರ್ದೇ ಅಲ್ಲಿದ್ದಂಥ ರೈತರಿಗೆ, ವಿದ್ಯಾರ್ಥಿಗಳಿಗೆ, ಮುಖಂಡರಿಗೆ ಏನು ತೊಂದರೆ ಆಗ್ತಾ ಇದ್ದಿದ್ದು ಗೊತ್ತಿರ್ಲಾರ್ದೇ ಒಮ್ಮಿಂದೊಮ್ಮೆಲೆ ಕೊಪ್ಪಳದಿಂದ ತೆಗೆದುಬಿಟ್ಟು ಉಪವಿಭಾಗವನ್ನು ಎಲ್ಲಿಗೆ ಸ ಹಾಕಿದ್ದಾರೆ ಅಂತಂದ್ರೆ ಗಂಗಾವತಿಗೆ ಹಾಕಿದ್ದಾರೆ. ಹೀಗಾಗಿ ನಮ್ಮದು ತೀವ್ರವಾದಂಥ ಹೋರಾಟ ಇದೆ. ಇದು ಪ್ರಥಮ ಹೆಜ್ಜೆ. ಒಂದು ವೇಳೆ ಸರ್ಕಾರದವರಾಗಿರಲಿ, ಜನಪ್ರತಿನಿಧಿಗಳಾಗಿರಲಿ, ಆಡಳಿತ ವಿಭಾಗ ಇರಲಿ, ಯಾರಾದರೂ ಆಗಿರಲಿ, ಅವರು ಈ ಈ ಪ್ರಸ್ತಾವನೆಯನ್ನು ಇಲ್ಲೇ ನಿಲ್ಲಿಸಿ ಕುಷ್ಟಗಿಗೇನೆ ಉಪವಿಭಾಗವನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯ, ಹಕ್ಕೊತ್ತಾಯ ನಮ್ಮದಿದೆ. ಹೋರಾಟ ಮಾಡ್ತೀವಿ, ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ಕೇಳ್ತಾ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಆ, ಧನ್ಯವಾದಗಳನ್ನು ಹೇಳ್ತೇನೆ. ಜೊತೆಗೆ
ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ.
ಪ್ರಸ್ತಾವನೆ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಸರ್ಕಾರಕ್ಕೆ ಮುಟ್ಟಿದೆ. ಆ ಹಿನ್ನೆಲೆಯಲ್ಲಿ.